ಸ್ನೇಹಿತರೆ, ನಾಳೆ Moto Edge 60 pro ಅಂತ ಒಂದು ಮೊಬೈಲ್ ಲಾಂಚ್ ಮಾಡ್ತಾ ಇದ್ದಾರೆ. ಹೇಳ್ಬೇಕು ಅಂದರೆ ಬೆಸ್ಟು ಸೂಪರ್ ಮೊಬೈಲ್ ಅಂತಲೇ ಹೇಳ್ಬೋದು. ಹೋದ ಸರಿ ಎಡ್ಜ್ 60 ಸಾರಿ 50 pro ಅಂತ ಲಾಂಚ್ ಮಾಡಿದರು. ಅದರಲ್ಲಿ ಮೈನಸ್ ಯಾವುದಿತ್ತು ಅಂದರೆ ಬ್ಯಾಟ್ರಿ 4500 mAh battery ಕಮ್ಮಿ ಇತ್ತು. ಅದು ಬಿಟ್ಟರೆ UFS 2.0 storage ಇತ್ತು, ಹಾಗೆ ರ್ಯಾಮು 4X RAM ಇತ್ತು. ಸೊ ಇವೆರಡು ಇವು ಆಪ್ಷನು ಬ್ಯಾಡ್ ಅಂತಲೇ ಅನ್ನಿಸ್ತಿತ್ತು. ಬಟ್ ಈ ಸರಿ ಸ್ಟೋರೇಜ್ ಟೈಪ್ ಕೂಡ 4.0 ಕೊಡ್ತಿದ್ದಾರೆ, ರ್ಯಾಮ್ ಕೂಡ 5X RAM ಕೊಡ್ತಾಯಿದ್ದಾರೆ. ಹಾಗೆ ಬ್ಯಾಟ್ರಿ ಕೂಡ 6000 mAh battery, 90 watt supporting ಆಗ್ತಕ್ಕಂಥ ಕೆಪಾಸಿಟಿ ಇದೆ, ಚಾರ್ಜರ್ ಕೊಡ್ತಿದ್ದಾರೆ. ಒಳ್ಳೆ ಬೆಂಕಿ ಮೊಬೈಲ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದು ನಾಳೆ ಮಧ್ಯಾಹ್ನ ಲಾಂಚ್ ಆಗ್ತಿರ್ತದೋ, ಸೂಪರ್ ಅಂತಲೇ ಹೇಳ್ಬೋದು. ಇನ್ನು ಡೀಟೇಲಾಗಿ ಹೇಳ್ತೀನಿ, ನೋಡಿ ವಿಡಿಯೋ ಫ್ರೆಂಡ್ಸ್.
ನೋಡಿ, ರೆಕಾರ್ಡ್ ಮಾಡ್ತಿದ್ದೀನಿ. Moto ಎಡ್ಜ್ ಆಫ್ ಎಕ್ಸ್ಕ್ಲೂಸಿವ್ ಅಂತ ಹಾಕಿದ್ದಾರೆ. April 30th 12 PM launch ಆಗ್ತಿದೆ ನೋಡಿ ಸ್ನೇಹಿತರೆ. ಟಾಪ್ 3 ಫ್ಲಾಗ್ಶಿಪ್ ಗ್ರೇಡ್ ಫೀಚರ್ಸ್ ಅಂತ ಕೊಟ್ಟಿದ್ದಾರೆ. 3 ಕ್ಯಾಮ್ರಾ, 50 50 50, 3 ಕ್ಯಾಮ್ರಾ ಕೊಟ್ಟಿದ್ದಾರೆ ನೋಡಿ. ಮೇನ್ ಕ್ಯಾಮ್ರಾ 50, ಟೆಲಿಫೋಟೋ 50 ಹಾಗೂ ultra wide angle macro camera 50 ಅಂತ ಕೊಟ್ಟಿದ್ದಾರೆ. AI experience ಅಂತಲೂ ಕೊಟ್ಟಿದ್ದಾರೆ ನೋಡಿ. AI image studio ಅಂತಲೂ ಕೊಟ್ಟಿದ್ದಾರೆ ಸ್ನೇಹಿತರೆ. Visual the give you the edge ಅಂತಲೂ ಕೊಟ್ಟಿದ್ದಾರೆ. 1.5K resolution quad curved display, 4500 nits peak brightness ಈ ಡಿಸ್ಪ್ಲೇ ಇರುತ್ತೆ ಸ್ನೇಹಿತರೆ. ನೋಡಿ, ಗೋರಿಲ್ಲಾ ಗ್ಲಾಸ್ 7 ಇದೆ, IP68 69 rating ಇದೆ, ನೀರಲ್ಲೂ ಏನಾಗಲ್ಲ. ಮಿಲಿಟ್ರಿ ಗ್ರೇಡ್ ಸರ್ಟಿಫಿಕೇಟ್ ಕೂಡ ಇದೆ. ಗೋರಿಲ್ಲಾ ಗ್ಲಾಸು ಸೂಪರ್ ಅಂತಲೇ ಹೇಳ್ಬೋದು. ಒಂದು flagship killer ಅಂತಲೇ ಹೇಳ್ಬೋದು ಸ್ನೇಹಿತರೆ. ಒಂದು 50-60 ಸಾವಿರ ರೇಂಜಲ್ಲಿ ಯಾವುದು ಲಾಂಚ್ ಆಗ್ತಾವೋ ಅದರ ಫೀಚರ್ಸ್ ಇದರಲ್ಲಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಬೆಂಕಿ ಫೀಚರ್ಸು, ಅಲ್ಟಿಮೇಟ್ ಪರ್ಫಾರ್ಮೆನ್ಸು, ಎಂಥ ಗೇಮ್ ಬೇಕಾದ್ರೆ ಆಡ್ಬೋದು. 8350 ಮೀಡಿಯಾಟೆಕ್ ಪ್ರೊಸೆಸರು ಸ್ನೇಹಿತರೆ. ಮ್ಯಾಜಿಕ್ ಸ್ಟುಡಿಯೋ ಕೂಡ ಇರ್ತಕ್ಕಂಥದ್ದು, AI play studio ಇರುತ್ತೆ ನೋಡಿ. UFS 4.0 ಹಾಗೆ ಮತ್ತು 4X 5X RAM ಕೂಡ ಇದೆ ಸ್ನೇಹಿತರೆ. ನೋಡಿ, ಕ್ಯಾಮ್ರಾ ಹೈ ಪರ್ಫಾರ್ಮೆನ್ಸು. ಕ್ಯಾಮ್ರಾ ಬೇಕು ಅಂದರೆ ಈ ಫೋನ್ ಬಿಟ್ಟು ಬೇರೆ ಯಾವುದು ತಗೋಕೋಬೇಡಿ ಸ್ನೇಹಿತರೆ. 3 ಕ್ಯಾಮ್ರಾ, ಫ್ರಂಟು 50 MP ಕ್ಯಾಮ್ರಾನೇ ಇದೆ. ಈ ಎಲ್ಲ ರೀತಿ AI intelligence features ಕೂಡ ಇರ್ತಕ್ಕಂಥದ್ದು ಸ್ನೇಹಿತರೆ. ಒಳ್ಳೆ ಗ್ರೂಪ್ ಶೂಟು ಏನು ಬೇಕು ಸ್ನೇಹಿತರೆ, ಎಲ್ಲ ಇದೆ ನೋಡಿ. ಬ್ಯಾಟ್ರಿ ಪರ್ಫಾರ್ಮೆನ್ಸು 6000 mAh battery, 90 watt charging, ಮತ್ತು ಎಡ್ಜು ಕಲ್ಲರು ಪರ್ಪಲ್ಲು, ಬ್ಲೂ, ಶ್ಯಾಡೋ ನೋಡಿ ಯಾವ ಕಲರ್ ಬೇಕಿದೆ. 3 ವರ್ಷ ಸಾಫ್ಟ್ವೇರ್ ಕೊಡ್ತಾರೆ, 4 ವರ್ಷ ಸೆಕ್ಯೂರಿಟಿ ಪ್ಯಾಚ್ ಕೊಡ್ತಾರೆ ಸ್ನೇಹಿತರೆ. ಹಾಗೆ ಎಡ್ಜ್ ಡಿಸೈನ್ ಎಲ್ಲ ನೋಡ್ತಾ ಇದ್ದೀರಾ. ಸ್ಮಾರ್ಟ್ ಟಚ್ 3.0 ಎಲ್ಲ ಇದೆ. ನೀನು ಏನೇನು ಬೇಕು ಎಲ್ಲ ಫೀಚರ್ಸ್ ಇದೆ ಸ್ನೇಹಿತರೆ. ಕಣ್ಣು ಮುಚ್ಕೊಂಡು ತಗೋಬೋದು ಸ್ನೇಹಿತರೆ. ಸೂಪರ್ ಫೋನು ತಗೊಳ್ಳಿ ಸ್ನೇಹಿತರೆ, ನನ್ನ opinion ಇದು.
ನೋಡಿದ್ರಲ್ಲ ಫ್ರೆಂಡ್ಸ್, ಇದು ನಾಳೆ ಮಧ್ಯಾಹ್ನ 12 ಗಂಟೆ ಲಾಂಚ್ ಆಗ್ತಿದೆ. ಅದೇ ಸೇಲ್ ಬಂದ್ಬಿಟ್ಟು 4-5 ಡೇಸ್ ಆದಮೇಲೆ ಸೇಲ್ ಸ್ಟಾರ್ಟ್ ಆಗ್ಬೋದು ಇದ್ರದ್ದು. ಸೊ ಬೆಂಕಿ ಅಂತಲೇ ಹೇಳ್ಬೋದು ಇದು. ಇದರ ಜೊತೆಗೆ ನಥಿಂಗ್ CMF 2 Pro ಅಂತ ಅದು ಕೂಡ ನಿನ್ನೆ ಲಾಂಚ್ ಆಗಿದೆ ಏಪ್ರಿಲ್ 28ಲ್ಲಿ. ಅದು ಕೂಡ ಚೆನ್ನಾಗಿದೆ ಸ್ನೇಹಿತರೆ. ಅದು 20,000 ಒಳಗೆ, Moto Edge 60 Pro 30,000 ಒಳಗೆ. ಇವೆರಡು ಕಣ್ಣು ಮುಚ್ಕೊಂಡು ತಗೋಬೋದು ಸ್ನೇಹಿತರೆ. ಇವೆರಡೂ ಇಷ್ಟ ಆಗಲಿಲ್ಲ ಅಂದರೆ ಮೇ ತಿಂಗಳಲ್ಲಿ ಬೇರೆ ಫೋನ್ಗಳು ಲಾಂಚ್ ಆಗುತ್ತೆ, ಅವಾಗ ನೋಡಿ ತಗೊಳ್ಳಿ ಸ್ನೇಹಿತರೆ. ಅದ್ರ ಬಗ್ಗೆ ವಿಡಿಯೋ ಬೇಕು ಅಂದರೆ ಕಾಮೆಂಟ್ ಮಾಡಿ.